ಗಣಸಗ ನಾಚಿಕಿಲ್ಲ ಅಂತೆ ಕೊಂಡಿ ಮ್ಯಾಲ ಒದ್ದೇನ.
ಹಾಗೆ ಆಗ ಆಗ
ಹೇ ಎಲಿಯ ಮಾರು ಚಾಲ ನಿಂದು ಮನ್ಯಾಗ ಕಾಲ ನಿಲ್ಲೋದಿಲ್ಲ. ಎಲಿಯ ಮಾರಾಟಕ್ಕ ವಾದರ ಒಲಿಯ ಊದುದು ತಪ್ಪೇನ. ನೆಲಿ ಹೆಂಗ ತಿಳಿತನಲ್ಯಾರ ಕಸುಬ ಕಲತಿರಿ ಪೂರ್ಪೂರ್ಣ. ಕೇವಲ ಬೋಳ ಗಂಡಸಗ ಮರುವಿಗೆ ಹಾಕಿ ಬಿಟ್ರಿ ಹೈವಾಣ.
ಹಾಕಿ ಬಿಟ್ರೆ ಹೈರಾಣ.
ಗಂಡಸರಂಡಿನ ಮಾಡ್ತಾನಂತ ಹೆಂಗಸ ನೀನು ಮಿಂಡನ ಮಾಡಿದ್ರ ಕತ್ತಿ ಹಚ್ಚಿ ತಲೆಯ ಬೋಸಿ ಬಡದಾರ ಸುಣ್ಣ.
ತಲೆಯ ಬೋಸಿ ಬಡದಾರ ಸುಣ್ಣ.
ಹೌದು, ಕತ್ತಿ ಹಚ್ಚಿ ತಲೆಯ ಬೋಸಿ ಬಡದಾರ ಸುಣ್ಣ. ಸಾಹೇಜ ಪದವಿ ಅದು ಹೆಂಗ ಸಿಕ್ಕಿತ್ತೋ ಇಂಥವ್ರಿಗೆಲ್ಲ.
ಇಂಥವ್ರಿಗೆ ಅಲ್ಲ, ಇಂಥವ್ರಿಗೆ ಅಲ್ಲ, ಇಂಥವ್ರಿಗೆ ಅಲ್ಲ.
ಗುರುಪುತ್ರನೇ ಬಲ್ಲ ಇದ್ರ ಕೀಲ ಬಲ್ಲ ಇದ್ರ ಕೀ.
ಕೇಲ ಗಿಯ ಗಿಯ ಗಿಯ
ನಡಿದಂತೆ ನುಡಿಲಾರ್ದ ಕಡಿಮೆ ಆದಾವ ಮಳೆಗಾಲ.
ಮಳೆಗಾಲ ಮಗಿ ಮಳೆ
ನಡಿದಂತೆ ನುಡಿಲಾರ್ದ ಕಡಿಮೆ ಆದಾವ ಮಳೆಗಾಲ.
ಮಳೆಗಾಲ ಮಳೆಗಾಲ
ಹೆಣ್ಣು ಹಾಡವ್ರ ಆಗ್ತಾರೋ ಆಳಗಾಲ.
ಗಾಲ ಗಿಯ ಗಿಯ ಗಿಯ
ಭೂಮಿಗೆ ಆ ರೋಗ ಬಿದ್ದಿತ್ತೇನೋ ಬಿತ್ತಿದ ಬೀಜ ನೆಲಪ.
ನೆಲಪಾಲ ನೆಲಪಾಲ ನೆಲಪಾಲ.
ಸುತ್ತೋರ್ನ ಯಾರು ನೀವು ಹೋದ್ರಿ ನಮಗೂ
ಅಲ್ಲಿ ಕುಸು ಅಲ್ಲಿ ಕೊಡ್ರಿ, ತಳಕ್ ಕುಸು ಕೊಡ್ತಾರ, ಅವ್ರ ಕೈ ಕೊಡ್ರಿ ಅಲ್ಲಿ.
ಸಾಕ ಬರಂಗಿಲ್ಲ.
ಭೂಮಿಗೆ ಆ ರೋಗ ಬಿದ್ದಿತ್ತೇನೋ ಬಿತ್ತಿದ ಬೀಜ ನೆಲಪ.
ನೆಲಪಾಲ ನೆಲಪಾಲ ನೆಲಪಾಲ
ಈಕಿ ಭೂಮಿ ಬಿದ್ದಿತ್ತು ಖರಿ
ಹರಿಸಾಲ ಗಿಯ ಗಿಯ ಗಿಯ
ಏ ಹೊತ್ತ ಹೋತು ಹೊಲ ಉಳಿತು ರೈತನ ಕಡೆ ತೆಪ್ಪ ಇಲ್ಲ. ಹಾ ಮಾಡಿದ್ರ ಬೇಸಿ ಆದಿ ತನ್ನುದ
ಮೋಸಿಲ್ಲೇನೇನ
ದುಡಿದ ಬೋಳಿ ಮಗಂದ ಹೊರಗ ಬೀಳುವುದು ಊರನ ಆರುಡ ನಾತಲ ಹೊಸ್ತಿ ಅಂತವರಲ್ಲಿ ಬೇಗೋ ಬೆಳಗ.
ಬೇಗೋ ಬೆಳಗಾಣ
ಆ ತನ್ನ ಬಿಟ್ಟ ದೇವರ ಇಲ್ಲ, ಮಣ್ಣ ಬಿಟ್ಟ ಇಲ್ಲ, ನೀನೇನಿಲ್ಲ ತಿಳಿಲ ಹುಡುಗಿ ಯಾರ ಹಿಡ್ದಾನ.
ಮಣ್ಣು ಬಿಟ್ಟು ಮಡಕೆ ಇಲ್ಲ ನೀನೇನಿಲ್ಲ ತಿಳಿಯ ಹುಡುಗಿ ಯಾವ ಹಿರಿತಾನ ಆಗಿ ಆಗ ಗಾಗಿ ಆಗ
ಹೇ ದೈವ ಇದ್ದಲ್ಲಿ ದೇವರ ಮೂರ್ತಿ ಹೆಂಗಾಳಾನಂತ ಕೇಳತಿ.
ನೀ ಗಂಡ ಹೆಂಗಾಗಿ ಮೊದಲು ಹೇಳ. ಹಾ, ಅದನ್ನ ಕೇಳಾಕಿ.
ಹೌದು ಹೌದು. ಹಾ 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 ಹೌದು.
ನೀ ಗಂಡ ಆಗ್ಬೇಕಾರ ಮೊದಲು ನೀ ಹೆಂಗಾದಿ? ಮನ್ಯಾಗ ಮದಿ ಮಗ ಮಗ ಐತೆ ಅಂತ ನೀ ಮದಿ ಹಂದರದಾಗ ಮದಿ ಮಗ, ಮದಿಯಾಗಿ ಮಗ್ಳಿಗೆ ಹೆಂತಿ ಬಂದ ಕೂಡಲೇ ಹೇ ಗಂಡ ಆದಿ.
ಹಾ ಹಾ ಹೌದು. ಹಾ ಹಾ
ಅಲ್ಲಿ ಮಟ್ಟ ಗಂಡಿದ್ದೇನು ಬಗ್ಜಂಡಿದ್ದು.
ಮತ್ತೆ ಈಗ ಹೆಂಗಾಗ್ಯಾಳ?
ನಾ ಈಕಿ ಮೊದಲ ಮದಿ ಮಗಳಾಗ್ಯಾಳ, ಮೊದಲ ಹೆಂಡತಿ ಆಗ್ಯಾಳ.
ಅಲ್ಲ, ನಾನು ಲಗ್ನ ಆದ ಕೂಡಲೇ ಈಕಿ ಹೆಂಡತಿ ಅಲ್ಲ, ಮತ್ತೆ ಯಾರಿಗಾರ ಹೆಂಡತಿ ಆಗಿದ್ಲಾನ
ಹಾ ಹಾ, ಯಾ ಆಗ ಆಗಿಲ್ಲ, ಹಂಗ್ಯಂಗ ಆಕಾಲ.
ಈಗೀಗ ಕೊಳ ಕಟ್ಟುಕ್ಕಿಂತ ಮೊದಲು?
ಇಲ್ಲ, ಗುದ್ದಿ ಕಟ್ಟಿದಾಗ ಅದು ಎಮ್ಮೆ ಆತ್ಲ.
ಮತ್ತೆ ಅಣ್ಣಾರ ಒಂದು ಬಂದು ಹೇಳ, ಇಂಥವ್ ನಿನಕಿ ಮೊದಲು ಗಂಡ ಇಷ್ಟು ಮಂದಿ ಆಗಿ ಹೋಗ್ಯಾರ ಅಂತಾರೆ ಹೇಳ.
ಹಾ ಹಾ, ಆಗಿ ಹೋಗ್ಯಾರು ಹಿಕ್ಕಟ್ ನೀ ನಾನು ಬಂದ ಆಗಿ ಅಂತ ಹದಿನಾರು ಹೇಳ.
ಹಾ ಹಾ ಹದಿನಾರು ಹೇಳ.
ಹೌದು, ಹದಿನಾರು ಹೇಳ.
ಹೌದು.
ಹೌದಿಲ್ಲ?
ಹಾ ಹಾ
ಆಕಿಗೆ ಮೊದ್ಲೇಕ್ ನಿನಗೆ ಏನು ಗಂಡನ ಇದ್ದಿದ್ದಿಲ್ಲ ಅಂತ.
ಹೆಣ್ಣಾಡೋರೊಳಗೆ ಅರ್ತಾರೈತ್ರಿ ಹೆಣ್ಮಗಳ.
ಹಾ ಹಾ, ಏನು?
ನೋಡಿ ಏನು ಕೇಳತ್ತಿ, ನಿನ್ನ ಮಗಳಕ್ಕೆ ಬಂದ ಮೇಲೆ ನೀ ನನ್ನ ಗಂಡ ಆದೆ ಅಂತ.
ಹೌದೌದು, ಹೇಳ್ತಾಳ ಹೇಳ್ತಾಳ.
ಅದಕ್ಕೆ ನಾವು ಒಪ್ಪೀನಿ. ಹೌದಾ, ನಿನ್ನ ಮಗಳಕ್ಕೆ ಬಂದ ಮೇಲೆ ನಾ ಗಂಡ ಆದ್ನಿ, ನಾ ಮಗ್ಳಕ್ಕೆ ಬಂದ ಮೇಲೆ ನಾನು ನಿನ್ನ ಗಂಡ ಆದ್ನಿ, ನೀ ನನಗೆ ಹೆಂಡತಿ ಆದೆ, ಒಪ್ಪುನ?
ಹಾ ಹಾ, ಅದೇ ಅದೇ ಅದೇ. ಹಾ,
ಅಕಸ್ಮಾತ್ ನಿನ್ನ ಮಗ್ಳಕ್ಕೆ ಬರ್ಲಾರ್ದ ಹಂಗೈತಿದಂದ್ರೆ?
ಈಕಿಗೆ ಈಕಿಗೇನು ಮುತ್ತೆತನ ಸಿಗ್ತಿತ್ತ, ಹಂಗ ಹೊಕ್ಕಿದ್ಲಿಕ್ಕಿ ಹಂಗ ಹೊಕ್ಕಿದ್ಲಿಕ್ಕಿ ಎಂತ ಮುತ್ತೆತನ ಬರ್ತಿದ್ದಿಲ್ಲ.
ಹಾ ಹೌದು.
ಹೌದಿಲ್ಲ?
ಹಾ ಹಾ
ನಾ ಬಂದ್ ಕುಂತಕಿ ತಾಳಿ ಕಟ್ಟಿದಾಗ ನಾಲ್ಕು ಮಂದಿ ಕಡೆ ಅಕ್ಕಿ ಕಾಳು ಹೋಗ್ಸಿದಾಗ ಈಕಿ ಮುತ್ತತನ ಬಂದತಿಕಿ ಭಾಗ್ಯ ಸಿಕ್ಕತ್ತಿ.
ಹೌದು. ಈಕಿ ಹುಡುಗಿ ಮಶಿಮ್ನಾ ಹುಡುಗಿ
ಹಾ ಹಾ,
ಹೌದು
ಈ ಜತ್ ತಾಲೂಕು ಮಾಣಿಕನಾಳಗೆ ಕೊಟ್ಟಿತ್ತ.
ಹೌದು
ಈ ವರ್ಷ ಸಫಾಯಿ ಐತಿ ಏನಿಲ್ಲ ಆಕಾರ, ಮುಂದಿನ ವರ್ಷ ಲಕ್ಷ್ಮೀ ಜಾತಿನ ಹೊಡ್ದ ಆಕಾರ ಆಗಿತ್ತದ.
ಹೌದು. ಹಾ ಹೌದು ಹೌದು.
ದೇವ್ರ ಕಣ್ಣು ತೆಗದ ಹೊಟ್ಟಿಲಿ ಆದ್ಲ.
ಹೊಟ್ಲೆ ಆದ್ಲ.
ಹಾ, ಯಾಕ ತಂಗಿ ಹೋದ ವರ್ಷ ಹಿಂಗಿದ್ಯಲ್ಲ, ಈ ವರ್ಷ ಯಾಕೆ ಹೆಂಗಾದಿ ಅಂತ ಕೇಳ್ತಾರೆ.
ಹಾ ಹಾ ಹೌದ.
ಏನ್ರಿ ದೇವ್ರ ಕಣ್ ತೆಗದಾನ ಹೊಟ್ಟಿಲಿ ಅದನ್ನ
ಆತನ ಹಡಿಬೇಕಾದ್ರೆ ಮಶಿನಾಳಕ್ಕೆ ಹೋಗ್ಬೇಕಲ್ಲ ತವ್ರ ಮನೆಗೆ.
ಕರ್ಕೊಂಡು ಹೋಗ್ಬೇಕಲ್ಲ, ಕರ್ಕೊಂಡು
ಹೌದಾ? ಆ ತೊಂಬತ್ತು ತಿಂಗಳು ಒಂಬತ್ತು ದಿನ ಮುಗಿದು ಹಡದ್ಲಿಕ್ಕೆ ಏನು ಹಡದ್ಲು?
ಹರಿದ್ಲಲ್ಲ ಇಲ್ಲಿ
ಗಂಡ
ಗಂಡ ಹಡದ್ಲು.
ಹರಿದಿದ್ಲು.
ಹಾ ಹಾ
ಇಲ್ಲಿ ಅವ್ರ ಒಂದ್ ಐದಾರು ಮಂದಿ ಅವ್ವ ಹಾಕೋಳ್ ಮುತ್ತೋದಾರ ಹೆಸರಿಡಾಕೋದ್ರ ಅಲ್ಲಿಗೆ.
ಅಲ್ಲಿಗೆ ಮಶಿನಾಳಕ್ಕೆ.
ನಮ್ಮೂರ್ ಸಸಿ ಹರ್ದತಿ ಹೆಸರಿಡಾಕ ಹೋಗೋಣ ಬರ್ರಿ ಅಂತೇಳಿ ಐದು ಮಂದಿ ಮುತ್ತೋದ್ ಯಾರೋ ಒಬ್ಬಾಕಿನ ಹೆಸರಿಡಾಕಿನ ಬೇರೆ ಪ್ರೈವೇಟ್ ಕರೆದಿದ್ರ ಆರನೇದಕ್ಕಿನ.
ಹಾ ಹಾ ಹೌದು ಹೌದು ಹೌದು. ಹಾ ಹಾ ಹೌದು
ಹೌದಿಲ್ಲ? ಬುತ್ತಿ ಗಂಟೆ ಎಲ್ಲ ತೆಳಗಿಟ್ರು. ತೆಳಗಿಟ್ ಕೇಶ್ ಹೊಡಮಳಿಕೆ ಹೊರಸಲ್ ಮ್ಯಾಗಿದ್ಲಲ್ಲ, ಈಕಿನ ಕೇಳಾಕ ಹೋದ್ಲ ಅವ್ರು ಸಿಗವ.
ಹೌದು ಅಲ್ಲೇ ಇರ್ಬೇಕಲ್ಲ. ಹಾ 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 ಹಾ
ಏ ವಿದ್ಯಾಶ್ರೀ ಅಂತನ್ಲ, ಬಾರ್ ಬೇಯವ ಈಗ ಬಂದ್ರಿ ಅಂತನ್ಲ.
ಹಾ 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 ಹಾ
ಏನ್ ಹಡ್ದಿ ವಿದ್ಯೆ ಅಂತ ಕೇಳಿಳು. ಬಾಬೆ ನಿನ್ ಗಂಡ ಹುಟ್ಟ್ಯಾನ ಅಂತ ಅನ್ಲಕ್ಕಿ.
ಮತ್ತು ಆಗ ಯಾರು ಗಂಡ ಆದ್ನಿ?
ಅಲ್ಲಿ ಹೊರಸಲ್ ಮೇಲೆ ನಿಮ್ಮ ಅವ್ವ ಗಂಡಾಗಿನಿ, ಹೌದಲ್ಲ?
ಹಾಂ ಹಾಂ ಹೌದ.
ಇಲ್ಲಿ ಹಾಡಾಕ್ ಬಂದ್ ಮಾಣಿಕ್ ಹಾಂ ಹೌದಿಲ್ಲ?
ಏ ಬೇಡ ಹಾಗ ಆ ಯಾರು ಬೇಡ.
ಹಾಂ ಹಾಂ ಮತ್ತೆ ಹಿಂಗೆ ಅಂತಿದ್ದಾಗೆಲ್ಲ ಗಂಡಾಗಿನ, ಮತ್ತೆ ಎಲ್ಲಿದ್ರು ನಿನ್ನ ಗಂಡ ಗೋಲಿಗೊಂಡ ಅಂತ ಕೇಳ್ತೇನೆ ನೀ, ಹೌದಿಲ್ಲ?
ಹಾಂ ಹಾಂ ಹೌದು ಹೌದು. ಹಾಂ ಹಾಂ
ಮಲ್ಯಗನ ಗಂಡಾಗಿನ ಹೊರಸಲ್ ಮ್ಯಾಗಿದ್ದಾಗನ, ಮತ್ತೆ ನಿನಗೆ ತಿಳಿದಿಲ್ಲ ಅದು ನಾ ಏನು ಮಾಡಾಕ್ ಬರ್ತೈತಿ?
ಹಾಂ ಹಾಂ ಹೌದು.
ನೀ ತಾಳಿ ಕಟ್ಟಿದಾಗ ಗಂಡಾಗಿ ಅಂತ ತಾಳಿ ಕಟ್ಲಿರ್ದ ಆಗಾಕ್ ಬರಂಗಿಲ್ಲ ಅಂತ. ಹಾಂ ಹಾಂ ಮತ್ತೆ ಈಕಿ ಮಲ್ಯಗ ಮದಿ ಹುಡುಗಿ ಇದ್ಲಲ್ಲ, ಊರಾಗ ಅಡ್ಡಾಡ ಮುಂದೆ ಹುಡುಗಿ ಇದ್ಲ, ಮದಿ ಮದಿ ಹಂದ್ರದ ಬಂದ್ಕೊಲಿ ಮದಿ ಮಗಳಾದ್ಲ.
ಹಾಂ ಹಾಂ ಹೌದು. ಹಾಂ ಹಾಂ ಹೌದು. ಹಾಂ ಹಾಂ ಆದ್ಲ.
ಈಕೆ ತಾಳಿ ಕಟ್ಲಗನ ಮಾಡ್ಕೊಂಡು ಮನೆಗೆ ಕರ್ಕೊಂಬಂದ್ ಕೂಲಿಗೆ ನನಗೆ ಏಂತ ಆದ್ಲ.
ಹೌದು ಹೌದು.
ಅಲ್ಲಿಗಿಂತ ಮುಂಚಿತ ನೀ ಏನಿದ್ದಿ?
ಹಾಂ ಹಾಂ ಬೇಕಲ್ಲ.
ನಿಂದು ಒಂದು ಬೇಕಲ್ಲ ಏನಾರ ಆಸ್ರ. ಮತ್ತೆ ಹಂಗ ಏನು ಹಂಗ ಅಡ್ಡಾಡ್ತಿದ್ದೇವು ಗುಳಿಗತೆ.
ಏ ಹಂಗ್ಯಾಂಗ.
ನನಗೇನು ಗಂಡ ಬೇಕಂತ ಯಾಕೆ ನಾ ಏನು ಕಾಲು ಹೊಸದು ನಿಂತಿಯಲ್ಲೋ
ಹಾಂ ಹಾಂ
ಹಾಂ ಹಾಂ ಅಂದ್ರ ಏನಾಯಿತು, ಈ ಜತ್ ತಾಲೂಕ ಮಾಣಿಕ್ಯನಾಳ ಅಲ್ರಿ ಇದು?
ಅಂತ ಕೇಳ್ತಾರ ಅವರು. ಹಾ ಹಾ ಹಾ
ಹೌದಲ್ಲ? ಮಾಣಿಕ್ಯನಾಳ ಈ ಲಕ್ಷ್ಮೀಬಾಯಿ ಕಮಿಟಿ ಅವ್ರಿಗೆ ಇವ್ರು ಅವು ಹೇಳಿಲ್ಲ, ನನ್ನ ಮಗಳು ಇದು ಹನ್ನೆರಡು ವರ್ಷದ ಒಳಗೆ ಇತ್ತು.
ಏನಂತ? ಹೌದು
ಹಾಂ, ಹನ್ನೆರಡು ವರ್ಷ ಮಿಕ್ಕಿ ಹುಡುಗಿ ದ್ವಾರದಾಗ ಐತಿ.
ಹೌದು.
ಹಾಂ, ದ್ವಾರದಾಗ ಐತಿ. ಇಡೀ ದಿವ್ಸ ನನ್ನ ಅಂತನಾಗಿತ್ತು, ನನ್ನ ಮಾತು ಕೇಳೋದಿಲ್ಲ, ಏನ ಹಗ್ಗ ಹರ್ಕೊಂಡು ಹೋಗತ್ತಿ ಹೊರಗಂತೇಳಿ ಮಾಡಿಳು.
ಹಗ್ಗ ಹರ್ಕೊಂಡು ಹೋಗಿ ಯಾರ್ದಾರ ಹೊಲ ಮೇಯ್ತಿ ಅಂದ್ರ?
ಈ ಲಕ್ಷ್ಮೀದೇವಿ ಕಮಿಟಿ ಅವ್ರಿಗೆ ಫೋನ್ ಹಚ್ಚಿಲ್ಲ.
ಹೌದು.
ಅಲ್ಲಿ ಒಂದು ವರ ನೋಡ್ರಿ ನಮ್ಮ ಹುಡುಗಿಗೆ ಅಂತೇಳಿ.
ಹಾ ಹಾ
ಆತ್ ನನಗೆ ಸುನ್ನಾಳಕ್ಕೆ ಫೋನ್ ಹಚ್ಚಿರ್ತಮ್ಮ, ಮಷೀನ್ ಒಂದು ಹುಡುಗಿ ಐತಿ.
ಹೌದು.
ಹಾಂ, ಇಲ್ಲೇ ಬಾ ಮಾಣಿಕ್ಯನಾಳಕ್ಕ ಗಾಡಿ ಮಾಡಿ ಹೋಗಿ ಕುರ್ಜಿಯವ್ರ ಅದ್ರಾಗ ಹೋಗೋಣ ಬಾ ಅಂತ ಕರ್ಕೊಂಡು ಹೊರ ನಾನು.
ನೋಡಾಕ?
ಹೌದು.
ಹೌದು.
ಅಲ್ಲಿಗೆ ಹೋಗಿ ಬರ್ಬೇಕಾರ ಈಕೆ ಆರ್ ಸಿ ಸಿ ಮಣಿ ಹೊಲ ಪಲ ನೋಡಕ್ಕೆ ಹೋಗಿಲ್ಲ ನಾವು.
ಮತ್ತೆ ಎದಕ್ಕೆ ಹೋಗಿದ್ರಿ?
ಹಾಗೋ ಮರ ಈ ಸುಣ್ಣ ಹುಡುಗ ಹುಡುಗಿ ಸರಿ ಐತಿ ಇಲ್ಲ ನೋಡಕ್ಕೆ ಹೋಗ್ಯವು ಇಷ್ಟ.
ಹಾ ಸುನ್ನಾಳ ಹುಡುಗಗ
ಸರಿ ಬಂದ್ರ
ಹಾಂ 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 ವರ ಸರಿ ಐತಿ ಇಲ್ಲ.
ಅಂದ್ರ ವರ ಸರಿ ಐತಿ ಇಲ್ಲೋ ನೋಡಾಕ ಹೋಗಿರಿ ನೀವು.
ಹಾಂ ಹಾಂ ಹೌದು ಹೌದು.
ಅಂದ್ರೆ ಇದ್ರ ಹಿರಿಯರ ಒಂದು ಗಾದಿ ಮಾತಿಟ್ಟಾರ ತಮ್ಮ ಇದ್ರಾಗ ಕೇಳಿಲ್ಲ ನೀ?
ಏನದು? ಇಲ್ಲ ಇಲ್ಲ.
ಯಾರೋ ನಮ್ಮ ಕುರುಬಗೌಡ ಏನೋ ಒಂದು ನಾಯಿ ಕುಣ್ಣಿ ಸಾಕ್ಬೇಕಾದ್ರ ನಾಯಿ ನೋಡಿ ಕುಣ್ಣಿ ಸಾಕ್ಬೇಕಂತ, ತಾಯಿ ನೋಡಿ ಕನ್ಯಾ ತೆಗಿಬೇಕಂತ.
ಹಾಂ ಹಾಂ ಹೌದ. ಹಾಂ ಹಾಂ
ಹೆಂಗ?
ಆ ನಾಯಿ ಕರಿಬಾರ್ದಿತ್ತಂದ್ರ
ಹಾಂ ಸರಿ ಬಾಯ್ದಿತ್ತಂದ್ರ
ಹಾಂ ಹಾಂ
ಕುಣ್ಣಿನೂ ಕರಿಬಾಯಿ ಇರ್ತಾವ, ಕುಣ್ಣಿ ಸಾಕೋದಿಲ್ಲ ಅದನ್ನ.
ಆ ಕುನಿ ಸಾಕೋಂಗಿಲ್ಲ ಅದನ್ನ. ಮತ್ತೆ ಈ ಕನ್ಯಾ ತೆಗಿಬೇಕಾರ
ಹಾಂ ಹಾಂ
ತಾಯಿ ನೋಡಿ ಕನ್ಯಾ ತೆಗಿತಾರ.
ಹಾಂ ಹಾಂ ಅದೇ ಹಂಗ.
ಆ ತಾಯಿ ಸುದ್ದಿಲ್ಲ ಮಗಳು ಸುದ್ದಿರ್ತಾಳು.
ಹಾಂ ಅಂದ್ರೆ ತಾಯಿ ಮನ್ಯಾಗ ಚಂದ ತಂಗಿರ್ಬೇಕು, ಮನ್ಯಾಗ ಹೋಗೋರಾಗ ಅಂದ್ರೆ ಹುಡುಗಿ ಚಂದ ಐತೆ ಅಂತ ತಿಳ್ತಾರ.
ಹೌದು ಹೌದು
ಈ ತಾಯಿನ
ಅಂದ್ರ ಈಕಿ ನೋಡಾಕ ನಾನು ಹೋದ್ನಿ, ಒಂದಿಬ್ರು ಹೆಣ್ಮಕ್ಳು ಬಂದಿದ್ರು ಇವ್ರ ಅವಾಗಳು.
ಹೌದು.
ನಾ ಅಷ್ಟ ದೂರಿಂದ ಹೊರಗೆ ನೋಡೀನಿ, ಮತ್ತು ಇವ್ರ ಅವಾಗಳು ನನಗತಿ ನೋಡಿ ಬರ್ಬೇಕಾಗಿತ್ತಲ್ಲ.
ಹಾ ಹೌದು, ಹಂಗ್ಯಾಂಗ ನೋಡ್ತಾರ್ರಿ.
ಅವ್ರೇನ್
ಈಕಿನ ಈಕಿನ ಪೇಶಿಯಲ್ ಕರ್ಕೊಂಡಾರ ಕೋಲ್ಯಾಗ.
ಹಾ ಹಾ
ಯಾಕ ಯಾಕ
ಆ ಎಲ್ಲ ಚೆಕ್ ಮಾಡಾಕ, ಯಾವ ಯಾವ ಸಾಮಾನು ಬರೋಬ್ಬರಿ ಅದಾವ ಇಲ್ಲ ನೋಡಾಕ.
ಎಲ್ಲ ಚೆಕ್ ಮಾಡಕ್? ಹಾ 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 ಅಂದ್ರ ಕಾಲ್ ದಾಪಿರ್ಬಾರ್ದು ತೆಳಗ, ಐದು ಬೋಳ್ ನೆಲಕ್ಕೆ ಹತ್ಬೇಕ, ಹೌದಿಲ್ಲ?
ಹೌದು. ಹಾಂ ಹಾಂ ಹೌದು.
ಕಂಬಗಾಲ ಇರಬಾರ್ದ, ಕುದುರೆಗಾಲ ಇರಬಾರ್ದು, ನೋಡಿ ಚೆಕ್ ಇರ್ಲಿಕ್ಕಂದ್ರ ಎಲ್ಲ ಸುದ್ದಿದ್ರ ಓಕೆ, ಎದ್ರಾಗಾರ ಕೋಟ ಇತ್ತಂದ್ರ ಬಿಟ್ಟು ಹೊಳ ಮೇಲೆ ಬಂದ್ಬಿಡುದು
ಹಾಂ ಹಾಂ ಇರಬಾರ್ದು. ಹಾಂ ಹಾಂ ಓಕೆ. ಹಾಂ ಹಾಂ ನನಗಂತಾಳ ನಾವು ಓಕೆ ಅಂದ್ರೆ ನಾಷ್ಟಾ ಚಾ ಅಂತ, ಇಲ್ಲಿ ಗಾಡಿಲೇಕೋ ಪಿಚ್ಚೆ ಸ್ವಲ್ಪ ಸುನ್ನಾಳ ಮಾಡ್ಕೋ ಅಂತ.
ಓಕೆ ಅಂತ. ಹೌದೌದು, ಸುಣ್ಣ ಮಾಡ್ಕೊಂಡು ನಿನ್ಗಂದಾಳ.
ಸುನ್ನಾಳ ಮಾಡ್ಕೋ ಪಿಚ್ಚೆ ಪಿಚ್ಚೆನೆ ಅನ್ಯಮ್ದು ಖರೆ ಐತಿ.
ಹಾ
ಈ ಮಷಿನ್ ಚೋಕ್ರಿ ಅಗ್ಗಿ ಅಗ್ಗಿ
ಹೌದಲ್ಲ, ಮತ್ತೆ ಅವ ಮುಂದ್ ಮುಂದೆ ಹಿಂದಿಂದ.
ಮುಂದೆ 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 ನಿಂದ ಹಿಗ್ಗುದು, ನಂದು ಹಿಗ್ಗುದಲ್ಲ, ಮುಂದೆ ನಿಂದ ಹಿಗ್ಗುದು.
ಹಾ ಹೌದಲ್ಲ.
ಹೌದಲ್ಲ?
ಹೌದಲ್ವ?
ಹೌದು.
ಹೇ ದೈವ ಇದ್ದಲ್ಲಿ ದೇವರ ಮೂರ್ತಿ ಹೆಂಗಾದಾನಂತ ಕೇಳ್ತಿ. ಆ ಅರ್ವೆ ಗುರುವ ಮನೆಯ ದೇವರ ಅಂದೆ ನಮಗೆಲ್ಲ. ನೀನೇ ಸವಾಲ ಕೇಳಿ ನೀನೇ ಹೇಳಿದಿ ಕುಂತ ಸಬಕ್ಕೆಲ್ಲ, ನಿನಗ ಏನ ತಗೊಂಡ ಹೊಡಿಬೇಕನ್ನೋದು ನನಗ ತಿಳಿದಿಲ್ಲ. ಆ ಶಿವಕಾರನ ಶೂನ್ಯದ ನುಡಿ ಜ್ಞಾನ ಕಾಂದಾಗ ಉಪಯೋಗ ಮಾಡ, ಹಿಡಿ ಉಪ್ಪ ಹಾಕಿ ಕೆಡಿಸಿ ಬಿಟ್ಟೆ ಕೊಡ ಹಾಲೆಲ್ಲ.
ಹಾಗೆ ಹಾಗೆ
ಹಿಡಿ ಉಪ್ಪ ಹಾಕಿ ಕೆಡಿಸಿ ಬಿಟ್ಟೆ ಕೊಡ ಹಾಲೆಲ್ಲ.
ಹಾಗೆ
ಏ ಏಳು ಜನ್ಮಕ ಏಳು ಋಷಿ ಅಂತ ಯಾವ ಮೂಲ ಹೇಳಿದ ನಿನಗ? ಹಾ ಏಳು ಋಷಿ ಮ್ಯಾಗ ಸತ್ತ ಎತ್ತಿನ ಜವಾಬ ಇದು ಅಲ್ಲ. ಏಳ ಧಾತುನಲಿಂದ ಶರೀರ ಕೂಡತಿ ನಿನಗ ತಿಳಿದಿಲ್ಲ. ಏಳೇಳು ವಾರದಾಗ ಹಮಾಲಿ ಎತ್ತಿನ ತಿರುವುದು ಆಗಿಲ್ಲ. ಏಳನೇ ವಾರ ತೂರ್ಯಾತೀತಗ ಏಳುರ ಹಂಗಿನ ಕಾಗಿ ಅಬಸಕ ಮಾಜ್ಞಾನಿ ಎಂಬ ಬೀರ ಹೋಗ್ಯನ ತಪ್ಪಿಲ್ಲ.
ಹಾಗೆ
ಹೌದು ಮಾಜ್ಞಾನಿ ಎಂಬವ ಬೀರಯ ಹೋಗ್ಯನ ತಪ್ಪಿಲ್ಲ.
ಹಾಗೆ
ಹೇ ಏಳುರಕ್ಕಾಗಿ ಅಭಿಷಿರ ಕಿಸುಬಾಯಿ ಉಳಿದಿರ್ತೇನ ಗಜರಿ ಕಾಯಿ.
ಅಲ್ಲೇ ಉಳ್ತೈತೆ.
ಹಾ ಜ್ಞಾನದಿಂದ ತಿಳಿದವರಿಗೆ ಮುಕ್ತಿ ದೂರಿಲ್ಲ. ತಿಳಿದ ಹಳದ ಉಳಿದ ಪುಣ್ಯಾತ್ಮಾಗ ಯಾವ ಗೋರಿಲ್ಲ. ಅರಿಯದ ಅಜ್ಞಾನಿಗೆ ನಾದ ಬಿಂದು ಕಳೆ ತೋರಿಲ್ಲ. ಅಮ್ಮನಿಯ ಪುರುಷ ಮಗಲಾಗಿದ್ರ ಜನನ ಮರ್ನೆನ ಮಾಡತಾವ. ಮಾರ್ಕಂಡ್ಯಾಗ ಯಮ ಬಂದು ಶಪ ಹರದಿಲ್ಲ.
ಹಾಗೆ ಹಾಗೆ
ಹೌದು ಮಾರ್ಕಂಡ್ಯಾಗ ಯಮ ಬಂದು ಶಪ ಹರದಿಲ್ಲ.
ಹಾಗೆ
ಹಂಗ ಲಿಂಗ ಸಮರ್ಥ ಅಂದ್ರ ಇಲ್ಲೋ ಬಾಧ.
ಬಾದಾಣ ಬಾದಾಣ ಬಾದಾಣ
ಇದು ನಿಜ ಮುಕ್ತಿಯ ಸಾಧನ, ಮುಕ್ತಿ ಸಾಧನ.
ಸಾಧನ ಗಿಯ ಗಿಯ ಗೇಯ.
ಹುಟ್ಟಿ ಸಲಿ ಆ ಹುಟ್ಟಿ ಸತ್ತವ್ರಿಗೆ ಹೆಂಡತಿ ನಮ್ಮ ಶಿವ ಹೆಂಗ ಸಲವ್ಯಾ.
ಸಲುವ್ಯಾಣ ಸಲುವ್ಯಾಣ ಸಲುವ್ಯಾಣ
ದುಡಿದಷ್ಟ ಕೂಲಿ ಕೊಡತಾನ, ಕೂಲಿ ಕೊಡತಾನ.
ಗಿಯ ಗಿಯ ಗೇಯ.
ಯಾರಿಗೇನು ಕೊಟ್ಟಾನ, ಯಾರು ಉಣ್ಸ್ಯಾನ, ಯಾರಿಗೇನು ತೊಡ್ಸ್ಯಾನ ಅಂತ ಕೇಳ್ತಾಳ.
ಹೌದು, ಕೇಳ್ಯಾಳ.
ರಗಡ ಮಂದಿಗೆ ನಿನಗ ತಿಳಿದಿಲ್ಲ, ನಿನಗೆ ಸಿಕ್ಕಿಲ್ಲ, ನಿನಗೆ ಉಣ್ಸಿಲ್ಲ.
ಯಾರಿಗೇನು ಕೊಟ್ಟಾನ ಯಾರಿಗೇನು ತಿನ್ಸ್ಯಾನ ಅಂತ ಕೇಳಿದ್ರ ರಗಡ ಮಂದಿ ಕೊಟ್ಟಾನ.
ಹಾ ಹಾ ನಿಮ್ಮ ಅವ್ವಾರಿಗೆ ಕೊಟ್ಟಾನ ಮತ್ತೆ ಭಾಳ ಮಂದಿ ಖರೆ ನಿನಗೆ ಅರು ಇಲ್ಲ ಅದು.
ಹೌದು, ಯಾರ್ಯಾರಿಗೆ ಕೊಟ್ಟಾನ ತಮ್ಮ?
ನೋಡು, ಹೇಮರೆಡ್ಡಿ ಮಲ್ಲಮ್ಮನ ಹೊತ್ತೇರಿ ಹೊತ್ತು ಮುಳುಗ್ತಾನ ದನ ಕಾಯಕ ಸಾವಿರ.
ಯಾರ?
ಆ ಇವ್ರ ಅವ್ವಾರು,
ಹಾ ಹಾ, ಇವ್ರ ಅವರನ್ನ ಕಾಡ್ಯಾರಲ್ಲ.
ಹಾ ಹಾ ಇವ್ರ ಅವ್ವಾರು ಹತ್ತಿನಾಗೇನಾರು ಆಕಿಗೆ ಬುತ್ತಿ ಕಟ್ಟವ್ರು, ಹಸಿದ ಅಂಬಲಿ ನುಸ್ಸ ಕಟ್ಟವ್ರ.
ಹಾ ಹೌದು, ದಿನನಿತ್ಯ.
ಹೌದು, ಅದನ್ನ ಹೋದ ಮಲ್ಲೈಗೆ ನೈವೇದ್ಯ ಮಾಡಾಕಿ ದನ ಮೇಸ್ಕೊಂಡು ಹೊತ್ತು ಮನೆಗೆ ಮನೆಗೆ ಬರಬೇಕು.
ಹೌದು, ಹೌದಲ್ಲ. ಹಾ,
ಒಂದು ಚೀಲ ಗಂಟ್ಲೆ ಜೋಳ ತಂದು ಯಾರು ಬೀಸಿ ಮುಳ್ಕೊ ಅಂತೇಳಿ
ಬಿ ಸಿ ಎಮ್ ಅನ್ಕೋಬೇಕ ಸರ್ವರಾತ್ರಿ ಆದರು.
ನಿಮ್ಮ ಅವ್ವಾರು ನಿಮ್ಗೆ ಕಾಡ್ಯಾರ, ಮತ್ತು ನಮ್ಗೇನು ಯಾರಿಗೆ ಕಾಡಿಲ್ಲ.
ಹೌದು,
ಬೀಸಿ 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 ಬ್ಯಾಸೊತ್ತೇ ಮಾಡ್ಲಿ ಇವ್ರ ಮಲ್ಲಮ್ಮ.
ಕೈಯಾಗ ಉಳ್ಳೇತಿತ್ತು.
ಕೈಯಾನ ಗೂಟ ಕೈಯಾಗ ಹಿಡ್ದಂಗಿತ್ತು, ಮಲ್ಲಯ್ಯನ ಜ್ಞಾನದಾಗ ಮಲ್ಕೊಂಡ್ಬಿಟ್ಟಿಲ್ಲ.
ಹೌದು, ಬೀಸಿ ಬೀಸಿ ಬಿ ಅಸೊತ್ತ.
ಸಾಕ್ಷಾತ್ ನಮ್ಮ ಮಲ್ಲಿಕಾರ್ಜುನ ಬಂದ ಕೈಯಾಗಿನ ಗೂಟ ತೆಪ್ಪಿಸಿ ಅಷ್ಟು ಜೋಳ ಎಲ್ಲ ಬೀಸಿ ಹಿಟ್ಟು ಬುಟ್ಟ್ಯಾಗ ತುಂಬಿ ಮಲ್ಲಮ್ಮ ಹೇಳ, ನಿನಗೆ ಏನು ಬೇಡ್ತಿ ಬೇಡ, ನಿನಗೆ ಭಕ್ತಿ ಮೇಚಿನಾಗ ಬಂದನು, ಇವತ್ತು ಏನು ಬೇಡ್ತಿ ಬೇಡಿ ಕೊಡ್ತಂದಾಗ ಇವರು ಮಲ್ಲಮ್ಮನು ಬೇಡ್ಕೊಂಡ್ಲ.
ಹಾ ಹೌದು, ಹಾ ಹಾ, ಏನಂತ
ನೋಡ್ರಿ, ನನ್ನಂತ ಬರ್ತಾನೆ ಈ ಜಗತ್ತಿಗೆ ಯಾರಿಗೆ ಬರಬಾರ್ದಂತ ಬೇಡ್ಕೊಲಿಲ್ಲಿಕ್ಕೆ.
ಏನು ಬೇಡ್ಕೊಂಡ್ಲು?
ನನ್ನ ರೆಡ್ಡಿ ಜಾತಿಗೆ ಎಂದೆಂದೂ ಬರ್ತಾನೆ ಬರಬಾರ್ದಂತ ವರು ಕೂಡ ಭಗವಂತ ಅಂತ ಬೇಡ್ಕೊಂಡ್ಬಿಟ್ಲ.
ಅಲ್ಲೇ ತಪ್ಪು ಮಾಡಿ ಹೇಳಾಕಿ.
ಯಾಕ?
ಹಾ ಹಾ, ಯಾಕಂತ ಕೇಳ್ತೀರಿ?
ಹಾ ಹಾ
ಇಡೀ ಜಗತ್ತಿಗೆ ಬರ್ತಾನೆ ಬರಬಾರ್ದು ಅಂದಿದ್ರೆ ಕೊಟ್ಟನೆ ಹೋಗತ್ತಿದ್ದ ಅವ ಭಗವಂತ.
ಕೊಡು ತಾಕತ್ತ ಅವನಲ್ಲಿ ಇತ್ತಲ್ಲ.
ಹೌದು, ಏನು ಬೇಡ್ಕೊಂಡ್ಲು?
ಹೌದು, ಹಾ ಹಾ
ನನ್ನ ರೆಡ್ಡಿ ಜಾತಿಗೆ ಅಂತ ಅಟ್ಟ ಬರ್ತಾನೆ ಬರಬಾರ್ದು ಅಂತ ಬೇಡ್ಕೊಂಡ್ಲ.
ಹೌದು ಹೌದು
ಅಂದ್ರೆ ಹಿಂದುಳು ಜಾತಿ ಅವ್ರೇನು ಬಾಯಿ ಈಕಿ ಬಾಯಾಗೇನು ಮುಳ್ಳು ಹೋಗುದಿದ್ರ ಇದೇ ಸೇರಿಗೆ ಇದೇ ಸೇರಿ ಬೇಡ್ಕೋಬೇಕಾಗಿತ್ತಲ್ಲ ನಿಮ್ಮವ್ವ.
ಹಿಂಗಾತ್ಲಿ. ಹಾ ಹಾ ಅಂದ್ರೆ ಆಕೆನು ಹೇಳ್ತಾಳು,
ಏನಂತ ಹೇಳ್ತಾಳು?
ಹೆಣ್ಣು ಗಂಡರಲ್ಲ ನಮ್ಮ ಆಕಿ ತಾಳಿ ಕಟ್ಕೊಂಡಿಲ್ಲ, ಕೈಯಾಗ ಹಸಿರು ಬಳಿ ಇಲ್ಲ, ಕಾಲ ಕಾಲಂಗುರಿಲ್ಲ, ಒಬ್ಬಾಕಿ ಮುಕ್ತಿ ಹೊಂದ್ಯಾಳು ನಮ್ಮ ಅವ್ವ ಶಬರಿ ಅನ್ಲಿ.
ಹಾ ಹಾ, ಕಾಲ ಕಾಲ ಶಬರಿ ಅಂತ ಹೇಳ್ತಾಳ, ಹೇಳ್ಯಾಳ.
ಹೌದಾ?
ಹೌದು,
ಹಾ ಹಾ ಹೆಂಗ ಮುಕ್ತಿ ಹೊಂತಾಳು?
ಹೆಂಗ ಒಂದೇಳು ಮುಕ್ತಿ ಗಂಡಿಲ್ಲ, ಹಾ ಹಾ
ಹಾ ಹಾ ನೋಡು,
ಹಾ.
ರಾಮದೇವ್ರ ಜ್ಞಾನ ಕುಂತಿಲ್ಲ.
ಹೌದು.
ರಾಮದೇವ್ರ ನನಗೆ ಬಂದ ಆಶೀರ್ವಾದ ಮಾಡಬೇಕು, ನಾ ಮುಕ್ತಿ ಹೊಂದಬೇಕು
ಹಾ ಹೌದು ಹೌದು.
ಹೌದು.
ಅಂತೇಳಿ ಈಕಿ ತಲೆಯಾಗಿತ್ತ.
ಹೌದು.
ಆ ಧ್ಯಾನ ಮಾಡ್ಕೋತ ಕೂತಿಲ್ಲ.
ಹಾ, ಬಂದ ರಾಮದೇವರು ಬಂದಿಕ್ಕಿ ತಲೆ ಮೇಲೆ ಹಸ್ತ ಇಟ್ಟಾಗ ಆಮೇಲೆ ಈಕಿ ಮುಕ್ತಿ ಹೊಂದ್ಯಾಳ.
ಹಾ ಹಾ ಹಾ.
ಹೌದು.
ಮತ್ತು ನಮ್ಮವ್ರನ್ನೆಲ್ಲ ಬಡಿತಿಲ್ಲೋ ಅಲ್ಲಿ?
ನಮ್ಮವ್ರ ನೆಲ ಆಶೀರ್ವಾದ ಆಗೈತಿ, ಪೂರ ನೆಲ ಅಲ್ಲ,
ಬ ಬೆತ್ತಲ.
ಹೌದಲ್ಲೋ?
ಆಶೀರ್ವಾದ ಆಗೈತಿ ಅಂತ ಒಂದು ಭಗವಂತಂದ
ಹಾ ಹಾ.
ಹೌದು.
ಅಂದಾಗ ಆಕಿ ಮುಕ್ತಿ ಹೊಂದ್ಯಾಳ.
ಹೌದು.
ಮತ್ತು ಇದು ಹೇಳ್ತತಿ ಮುಕ್ತಿ ಗಂಡಿಲ್ಲ ಮುಕ್ತಿ ಹೊಂದ್ಯಾಳ ಅಂತ ಈಗ ಹೇಳ್ತಾಳ.
ಗಂಡಿಲ್ಲ ಮುಕ್ತಿ ಹೊಂದ ಓದ್ ನೋಡ್ರಿ ರಾಮಾಯಣ ಅಂತಾಳ ಆಕಿ.
ಹೇಳಾಕತ್ತಾಳ.
ಹಾ ಹಾ.
ನಂಗೆ ಪಕ್ಕಾ ಓದ್ಕೊ ಅಂತಾಳ ನನಗೆ.
ಪೂರ ಮುಗಿಸೋದಲ್ಲ, ಪೂರ ಪುಟ ಅರ್ಧ ಮುರ್ಧ
ಹಾ ಹಾ.
ಹಾ ಹೌದು.
ಹೇಳಕ್ ಹೋಗ್ಬೇಡ.
ಮುಂದೈತೆ ಅದ್ರ ಕತಿ.
ಹಾ ಹಾ.